ಡಾಕ್ಟರ್ ವಿಷ್ಣುವರ್ಧನ್ ಅವರ ಜನ್ಮದಿನದ ಪ್ರಯುಕ್ತ ಒಂದು ಕವನವನ್ನು ತಮ್ಮ ಮುಂದೆ ಹೇಳುವಂಥ ಪ್ರಯತ್ನವನ್ನು ಮಾಡ್ತೇನೆ. ಕನ್ನಡ ಅಸ್ಮಿತೆಯನ್ನು ಉಳಿಸಲು ಚಿತ್ರರಂಗದಲ್ಲಿ ದುಡಿದರು. ಪಂಚಕೋಟಿ ಕನ್ನಡಿಗರ ಹೃದಯದಲ್ಲಿ ನೆಲೆ ನಿಂತರು. ಚಾಮುಂಡೇಶ್ವರಿಯ ನೆಲದಲ್ಲಿ ಜನಿಸಿತೊಂದು ಬಂಗಾರದ ಜಿಂಕೆ. ತಂದೆ ತಾಯಿಯ ಸಂಸ್ಕಾರದಲ್ಲಿ ಆದರ್ಶ ಗುಣಗಳಿಗಿರಲಿಲ್ಲ ಅಂಕೆ. ಕಷ್ಟಗಳನ್ನು ನುಂಗಿದ ಕರ್ಣ, ನಗುತ್ತಾ ನಿಂತ ಜಯಸಿಂಹ. ಕಷ್ಟಗಳನ್ನು ನುಂಗಿದ ಸಿಂಹ, ನಗುತ್ತಾ ನಿಂತ ಜಯಸಿಂಹ. ದೇಹಿ ಎಂದವರ ಆಪ್ತ ಮಿತ್ರ, ಸ್ತ್ರೀ ಕುಲಕ್ಕಿವರು ಆಪ್ತ ರಕ್ಷಕ. ಸಾತ್ವಿಕ ಸ್ವಭಾವದ ನರಸಿಂಹ ಭಾಷಾಭಿಮಾನಕ್ಕೆ ಸಾಮ್ರಾಟನಾದ. ನಡೆ ನುಡಿಯಲ್ಲಿ ಹೃದಯವಂತ, ಸರಳ ಜೀವನ ನಡೆಸಿದ ಸಿರಿವಂತ. ಬಿರುದು ಬಾವಲಿಗೂ ಮೊದಲು ನೀವಾಗಿದ್ದೀರಿ ಕರ್ನಾಟಕ ರತ್ನ. ಕೊಂಚ ಜಾಗ ನೀಡದ ಈ ನಾಡು ಹಾರ ಹಾಕಿ ಮಾಡುತ್ತಿದೆ ಅವಮಾನ, ಹಾರ ಹಾಕಿ ಮಾಡುತ್ತಿದೆ ಅವಮಾನ. ನಮಸ್ಕಾರ.